ಡಿಪಾರ್ಟ್ಮೆಂಟಲ್ಲಿ 2-3 ವಿಶೇಷವಾದ ಚಿಕಿತ್ಸೆಗಳಿದೆ. ಅದರಲ್ಲಿ ಇವರು ವಿಶೇಷ ಪರಿಣಿತಿ ಹೊಂದಿದ್ದಾರೆ. ಒಂದು ಅಲರ್ಜಿ ಚಿಕಿತ್ಸೆ, ಮೂಗಲ್ಲಿ ಸೀನ್ ಬರೋದು ಆ ಥರದ್ದಕ್ಕೆ ಅಲರ್ಜಿ ಡಯಾಗ್ನೋಸಿಸ್ ಮಾಡಿ ಅದಕ್ಕೆ ಇಮ್ಯುನೋಥೆರಪಿ ಅಂತ ಮಾಡ್ತಾರೆ. ಇನ್ನೊಂದು ಗೊರಕೆ ಹೊಡೆಯೋದಕ್ಕೆ, ಅದಕ್ಕೊಂದು ಲೇಸರ್ ಮೆಷಿನ್ ಬಂದಿದೆ. ಆ ಲೇಸರ್ ಮೆಷಿನ್ ಮಾಡಿದಾಗ ಗೊರಕೆ ಹೊಡೆಯೋದು ಕಡಿಮೆ ಆಗುತ್ತೆ. ಅದೊಂದು ಈಚೆಗೆ ಬಂದಿರೋ ಅತ್ಯಾಧುನಿಕ ಚಿಕಿತ್ಸೆ. ಮೂರನೇದಾಗಿ ತಲೆ ಸುತ್ತೋದು, ವರ್ಟಿಗೋ ಅಂತ, ಅದಕ್ಕೂ ಅವರು ವಿಶೇಷವಾದ ಟ್ರೈನಿಂಗನ್ನು ಪಡ್ಕೊಂಡ್ಬಂದಿದ್ದಾರೆ. ಸೊ ಈ ಮೂರು ವಿಶೇಷವಾದ ಚಿಕಿತ್ಸೆಗಳು ನಮ್ಮ ಇಎನ್‌ಟಿ ವಿಭಾಗದಲ್ಲಿ. Thank you. DK. Shivakumar open ಮಾಡಿರೋದು ನಮ್ಮ ಸೌಭಾಗ್ಯ ಅಂತ ಹೇಳಬೇಕು. ಅವ್ರಿಗೆ ನಾವು ಋಣಿಯಾಗಿದ್ದೇವೆ. ನಮ್ಮ ವಿಶೇಷ ಆಹ್ವಾನಕ್ಕೆ ಹೋಗೊಟ್ಟು ಇಲ್ಲಿಗೆ ಬಂದು ಒಂದು ಸುಮಾರು ಅರ್ಧ ಗಂಟೆ ಇದ್ದು ನಮ್ಮೆಲ್ರಿಗೂ ಬೆನ್ನು ತಟ್ಟಿ ಒಳ್ಳೆಯ ಸಂದೇಶ ಕೊಟ್ಟು ಹೋಗಿದ್ದಕ್ಕೆ ನಾವು ಅವ್ರ ಕೃತಜ್ಞತೆಗಳನ್ನು ಅರ್ಪಿಸ್ತೇವೆ. Thank you. ಇಲ್ಲಿ ಚರ್ಮರೋಗಕ್ಕೆ, ಪ್ಲಾಸ್ಟಿಕ್ ಸರ್ಜರಿಗೆ, ಇಎನ್‌ಟಿಗೆ, ಹೆಂಗಸರ ಚಿಕಿತ್ಸೆಗಳಿಗೆ ಬೇಕಾದ ಎಲ್ಲ ತರಹ ಚಿಕಿತ್ಸೆಗಳು ಇಲ್ಲಿ ಲಭ್ಯ ಇದೆ. ಲೇಸರ್ ಮಿಷಿನ್ಗಳಿದೆ, ಆಪರೇಷನ್ಗೆ ಬೇಕಾದಂಥ ಸರಿಯಾದ ಮಷೀನ್ಗಳಿದೆ, ಪೂರ್ತಿ ಸಮಾಧಾನಕ್ಕೆ ಸಿಗುವಂಥ ಎಲ್ಲ ಔಷಧಿಗಳಿದೆ. ಎಲ್ಲ ತರಹದ ಕಾಯಿಲೆಗಳಿಗೂ ನಾವು ಒಂದೇ ಸೂರಿನಡಿ ಚಿಕಿತ್ಸೆಗಳನ್ನು ಕೊಡ್ತೇವೆ. ಇಲ್ಲಿ ಟ್ರೈನಿಂಗ್ ಕೂಡ ನಡೆಯುತ್ತೆ, ರಿಸರ್ಚ್ ಕೂಡ ನಡೆಯುತ್ತೆ. Thank you.
ನಮಸ್ಕಾರ ಎಲ್ರಿಗೂ. ನಾವು ಸಾಕಷ್ಟು ವರ್ಷ ಹೊರದೇಶದಲ್ಲಿ ದುಡಿದು ಬಂದು 2003ರಲ್ಲಿ ವೆಂಕಟ್ ಚರ್ಮಾಲಯ ಕಟ್ಟಿದ್ವು. ಹಾಗೆಯೇ ಸ್ವಲ್ಪ ಬಡವ್ರಿಗೂ ಅನುಕೂಲ ಆಗಲಿ ಅಂತ ಶ್ರದ್ಧಾ ಟ್ರಸ್ಟ್ ಅಂತ ಮಾಡಿದ್ದೀವಿ. ಇವತ್ತು ಜಯಶ್ರೀ ಚಾರಿಟಬಲ್ ಟ್ರಸ್ಟ್ ಅಂತ ಅದನ್ನು ಇನಾಗ್ರೇಟ್ ಮಾಡ್ತಾ ಇದ್ದೀವಿ. ಮಂಜುಳಾ ಗುರುರಾಜ್ ಅವರು ಇನಾಗ್ರೇಟ್ ಮಾಡ್ತಾರೆ. ಅದರಿಂದ ಸಾಕಷ್ಟು ಬಡ ರೋಗಿಗಳಿಗೆ ಟ್ರಸ್ಟ್ ಮೂಲಕ ನಾವು ಬಡ ರೋಗಿಗಳಿಗೆ ಉಚಿತ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಬೇಕಾದವ್ರಿಗೆ ಸಹಾಯ ಅದೆಲ್ಲ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀವಿ. ದೇವ್ರ ದಯದಿಂದ ಅದು ಸಹಕಾರ ಆದರೆ ತುಂಬ ಒಳ್ಳೆಯದು. ಹಾಗೆಯೇ ನಾನು ಅಮೇರಿಕಾಯಿಂದ ಇದು ಲೈಪೋಸೆಕ್ಷನ್ನ ನಾನು ತಪ್ಪಿಸದೆ ಮಾಡುವಂಥದ್ದು ಟುಮಸೆಂಟ್ ಲೈಪೋಸೆಕ್ಷನ್ ಅಂತ ಅದನ್ನು ಕಲ್ತ್ಕೊಂಬಂದು 2005ರಿಂದ ಇಲ್ಲಿ ಭಾರತದಲ್ಲಿ ಶುರು ಮಾಡಿದ್ದೆ. ಅದು ಸಾಕಷ್ಟು ಜನಕ್ಕೆ ಸಹಾಯ ಆಗಿದೆ. ಅದನ್ನು ಇನ್ನೂ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮದು ಸೆಂಟ್ರಲ್ಲಿ ಟ್ರೀಟ್ಮೆಂಟು ಫಸ್ಟು ಚರ್ಮ ಸಂಬಂಧಪಟ್ಟಿದ್ದು ಕಾಯಿಲೆಗಳಿಗೆಲ್ಲ ಟ್ರೀಟ್ಮೆಂಟ್ ಇದೆ. ಅದರಲ್ಲಿ ಎಸ್ಪೆಷಲಿ ಇದು ವಿಟಿಲಿಗೋ, ಬಿಳಿ ಇದು ತೊನ್ನು ಅಂತ ಹೇಳ್ತಾರಲ್ಲ, ಅದಕ್ಕೆ ನಮ್ಮಲ್ಲಿ 2005ರಿಂದನೇ ಇದು ಹೊಸ ಫೋಟೋಥೆರಪಿ ಮೆಷಿನ್ಸು, ವಿಟಿಲಿಗೋ ಸರ್ಜರಿ, ಅದ್ರ ಮೂಲಕ ನಾವು ತೊನ್ನು ರೋಗ ಚಿಕಿತ್ಸೆಗೆ ತುಂಬಾ ಸಹಾಯ ಮಾಡ್ತಾಯಿದ್ದೀವಿ. ಆ ರೇಟ್ಸ್ ಎಲ್ಲ ತುಂಬ ಸಬ್ಸಿಡೈಸ್ಡಾಗಿ ಇಟ್ಟಿದ್ದೀವಿ. ನಾವು ಹೇರ್ ಟ್ರಾನ್ಸ್ಪ್ಲಾಂಟೇಷನ್, ಲೈಪೋಸೆಕ್ಷನ್ ಆ ಥರ ಸರ್ಜರಿಲಿ ಏನು ಬರುತ್ತೆ ಅದರಲ್ಲಿ 1/3 ಭಾಗನ ಈ ಚರ್ಮ ರೋಗ ಚಿಕಿತ್ಸೆಗೆ ಅಂತ ಮೀಸಲಾಗಿ ಇಟ್ಟಿದ್ದೀವಿ. ಎಲ್ಲ ಥರದ ಚರ್ಮ ರೋಗ ಚಿಕಿತ್ಸೆಗಳು ನಮ್ಮಲ್ಲಿವೆ. ಎಲ್ಲ ಥರದ ಲೇಸರ್ ಮೂಲಕನೂ ಇದು ಮಾಡ್ತೀವಿ. ಪ್ಲಸ್ ಕೂದಲು ಕಸಿ, ಅದನ್ನು ನಾವು ಫಸ್ಟ್ ಟೈಮ್ ನಾವೇ ಒನ್ ಆಫ್ the first ಅಂತ ಹೇಳ್ಬೋದು. ಅದನ್ನು 2005ರಿಂದ ಶುರು ಮಾಡಿದ್ದೀವಿ. ಸಾಕಷ್ಟು ಜನಕ್ಕೆ ಅದು ಸಹಾಯ ಆಗಿದೆ. ಯಾಕೆಂದರೆ ಈಗಿನ ಕಾಲದಲ್ಲಿ ಒಂಥರ ಸೆಲ್ಫ್ ಎಸ್ಟೀಮ್ಗೆ ಮನುಷ್ಯ ಚೆನ್ನಾಗಿ ಕಾಣೋದನ್ನು ತುಂಬಾ ಇಂಪಾರ್ಟೆಂಟು. ಬಾಲ್ಡ್ನೆಸ್ ಆಗಲಿ ಅಥವಾ ಒಬೆಸಿಟಿ, ಬೊಜ್ಜುತನ ಆಗಲಿ, ಎಲ್ಲನೂ ಮನುಷ್ಯನಿಗೆ ಡಿಪ್ರೆಷನ್ಗೆ ಹೋಗೋದಕ್ಕೆ ಇದಾಗತ್ತೆ. ಬಟ್ ಅದೆಲ್ಲದಕ್ಕೂ ನಾವು ಇಲ್ಲಿ ಸಾಕಷ್ಟು ಟ್ರೀಟ್ಮೆಂಟ್ಗಳನ್ನ ಕೊಡ್ತಾ ಇದ್ದೀವಿ. Thank you.
So ಇಲ್ಲಿ ನಾನು ಇಎನ್‌ಟಿ ಸರ್ವಿಸಸ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅದರಲ್ಲಿ ನನ್ನ ಸ್ಪೆಷಾಲಿಟಿ ಆ್ಯಕ್ಚುಲಿ ಎಲರ್ಜಿ, ಅಂದರೆ ತುಂಬ ಶೀನುದು ಬೆಂಗಳೂರಲ್ಲಿ ಅದು ತುಂಬ ಕಾಮನ್. ಮತ್ತು ಆಸ್ತಮಾ, ಅದಕ್ಕೆ ಜಸ್ಟ್ ಔಷಧಿ ಅಲ್ಲ, ಇಮ್ಯುನೋಥೆರಪಿ ಅಂತ ಡ್ರಾಪ್ಸ್ ಬರುತ್ತೆ. ಸೊ ಅದು ನನ್ನ ಸ್ಪೆಷಾಲಿಟಿ. ಸೊ ಅದನ್ನು ಆಲ್ಮೋಸ್ಟ್ ಕ್ಯೂರ್ ಮಾಡೋದು, ಇಲ್ಲಾಂದರೆ ಜನರು ಸೀನ್ತಾ ಇರ್ತಾರೆ. ಸೊ ಅದು ನನ್ನ ಮೇನ್ ಟ್ರೀಟ್ಮೆಂಟ್. ಮತ್ತು ಅವ್ರು ಹೇಳಿದ ಹಾಗೆ ಗೊರ್ಕೆ, ಅದು ಕಡಿಮೆ ಮಾಡಲಿಕ್ಕೆ ಲೇಸರ್ ಮೆಷಿನ್ ಇದೆ ನಮ್ಮ ಹತ್ರ. ಸೊ ಸರ್ಜರಿ ಇಲ್ಲದೆ ಅದನ್ನು ಹೇಗೆ ಸರಿ ಮಾಡೋದು, ಅದು ಒಂದು ಸ್ಪೆಷಾಲಿಟಿ. ಮತ್ತು ತಲೆ ಸುತ್ತು ಅದನ್ನು ಎಲ್ಲಿಂದ ತಲೆ ಸುತ್ತು ಬರ್ತಿದೆ, ಯಾಕೆ ತಲೆ ಸುತ್ತು ಬರ್ತಿದೆ ಅಂತ ನೋಡಿಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಮಾಡೋದು. ಸೊ ಇದು ಮೂರು ನನ್ನ interest. And general ಇಎನ್‌ಟಿ ಅಷ್ಟು, ಕಿವಿ ಮೂಗು ಗಂಟ್ಲು ಟ್ರೀಟ್ಮೆಂಟ್. ಓಕೆ.
ಇವತ್ತು ಡಾಕ್ಟರ್ ವೆಂಕಟರಾಮ್ ಅವರು ಮತ್ತು ಅವರ ಮಗ ಅನಿಕೇತ್ ಅವರು ಮತ್ತು ಅವರ ಶ್ರೀಮತಿಯವರಾದಂಥ ರಾಜಲಕ್ಷ್ಮಿಯವರು,
ಜಯಲಕ್ಷ್ಮಿ
ಜಯಶ್ರೀ ಅವರು. ಸೊ ಎಲ್ಲ
ಹಾಗೆ ಸೊಸೆ ENT doctor Deeksha,
ಅಂದರೆ ಇವತ್ತು ಒಂದು ಸುಸಜ್ಜಿತವಾದಂಥ ಒಂದು ಡರ್ಮಟಾಲಜಿ ಕ್ಲಿನಿಕ್ಕು, ಅಂದರೆ ಡರ್ಮಟಾಲಜಿ ಆಸ್ಪತ್ರೆ, ಕ್ಲಿನಿಕ್ ಅಲ್ಲ, ಒಂದು ಸುಸಜ್ಜಿತವಾದಂಥ
dermatology ಪ್ಲಾಸ್ಟಿಕ್ ಸರ್ಜರಿ ಆಸ್ಪತ್ರೆ.
Venkatram centre for aesthetic health ಅಂತ. ಅಂದರೆ ಇದು ಚರ್ಮ ರೋಗಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇಲ್ಲಿ ಪ್ಲಾಸ್ಟಿಕ್ ಸರ್ಜರಿ ವ್ಯವಸ್ಥೆ ಕೂಡ ಇದೆ. ಹೀಗಾಗಿ ಇವತ್ತು ಬೆಂಗಳೂರಿನಲ್ಲಿ ಇದನ್ನು ಈ ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆಯನ್ನು ತೆಗೆದಿರೋದು ಬಹಳ ಅನುಕೂಲ ಆಗುತ್ತೆ ಜನರಿಗೆ. ಏಕೆಂದರೆ ಇವತ್ತು ಚರ್ಮ ರೋಗದ ಕಾಯಿಲೆಗಳು ಜಾಸ್ತಿನೇ ಆಗ್ತಾ ಇದೆ. ಬದಲಾದ ಇವತ್ತು ಆಹಾರ ಪದಾರ್ಥ ಹಿನ್ನೆಲೆ, ಸೇವನೆ ಹಿನ್ನೆಲೆ ಆಗ್ಬೋದು, ಅಥವಾ ಬದಲಾದ ವಾತಾವರಣಗಳಾಗ್ಬೋದು, ಔಷಧಿಗಳನ್ನು ಬೇರೆ ಬೇರೆ ರೀತಿಯ ಅಲರ್ಜಿಗಳು ಇದೆ. ಮತ್ತು ಅದರ ಹೊರತಾಗಿ ಇವತ್ತು ನಮ್ಮ ಬಾಹ್ಯ ಸೌಂದರ್ಯಕ್ಕೆ ಎಲ್ಲ ಬಹಳ ಚೆನ್ನಾಗಿ ನಾವು ಚೆನ್ನಾಗಿ ಕಾಣಬೇಕು ಅನ್ನುವ ಕಾಸ್ಮ್ಯಾಟಿಕ್ ಡರ್ಮಟಾಲಜಿ ಅಂತ ಏನು ಹೇಳ್ತೀವಿ, ಅದರ ವ್ಯವಸ್ಥೆ ಕೂಡ ಇಲ್ಲಿ ಬಹಳ ಇದೆ. ಮತ್ತು ಡಾಕ್ಟರ್ ವೆಂಕಟರಾಮ್ ಅವರು ಈ ಕ್ಷೇತ್ರದಲ್ಲಿ 35 ವರ್ಷದ ಅನುಭವ ಇದೆ, ತಜ್ಞತೆ ಇದೆ. ಸೊ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗೆ ಇಲ್ಲಿ ಕೇವಲ ನಮ್ಮ ರಾಜ್ಯದ ರೋಗಿಗಳಲ್ಲ, ಅಂತಾರಾಷ್ಟ್ರೀಯ ಬೇರೆ ಬೇರೆ ದೇಶಗಳಿಂದ ರೋಗಿಗಳು ಕೂಡ ಬರ್ತಾ ಇದ್ದಾರೆ. ಸೊ ಹಾಗೆ ಒಂದು ಅವರ ಮಡದಿಯವರ ಹೆಸರಲ್ಲಿ ಡಾಕ್ಟರ್ ಜಯಲಕ್ಷ್ಮಿ ಅವರ ಜಯಶ್ರೀ ಅವರ ಹೆಸರಿನಲ್ಲಿ ಒಂದು ಚಾರಿಟಬಲ್ ಟ್ರಸ್ಟ್ ಕೂಡ ಮಾಡಿದ್ದಾರೆ. ಅದರ ಮೂಲ ಉದ್ದೇಶ ಕಡಿಮೆ ದರದಲ್ಲಿ, ಕೈಗೆಟುಕೋ ದರದಲ್ಲಿ ಚಿಕಿತ್ಸೆ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಇದೆ. ಮೇಲಾಗಿ ಡಾಕ್ಟರ್ ವೆಂಕಟರಾಮ್ ಅವರು, ನಾನು MBBS ಜೊತೆ ಜೊತೆಯಲ್ಲೇ ಓದಿದ್ವಿ ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ. ಸೊ ನಮ್ಮ ಸ್ನೇಹಿತರು ಈ ಮಟ್ಟಕ್ಕೆ ಬೆಳೆದಿರೋದು ಬಹಳ ಸಂತೋಷ. ಸೊ ಅವರಿಗೆ ಎಲ್ಲ ಶುಭ ಹಾರೈಸ್ತೇನೆ.